ಬಿಗ್ ಬಾಸ್ ಮನೆಯಿಂದ ಈಗ ಮೈಕಲ್ ಅವರು ಕೂಡ ಹೊರಗೆ ಬಂದಿದ್ದಾರೆ. ಅದು ಬಿಗ್ ಬಾಸ್ ಮನೆಯಿಂದ ಮೈಕಲ್ ಅವರಿಗೆ ಎಲಿಮಿನೇಟ್ ಆಗಿ ಈಗ ಹೊರಬಂದಂಥ ವಿಡಿಯೋ ಈಗ ಇದೀಗ ವೈರಲ್ ಕೂಡ ಆಗಿದೆ. ಇನ್ನು ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಬರೋಬ್ಬರಿ ಹದಿಮೂರು ವಾರಗಳ ಕಾಲ ಮೈಕಲ್ ಅವರು ಸರ್ವೈವ್ ಮಾಡಿದರು. ಸದ್ಯ ಇತ್ತೀಚೆಗೆ ಮೈಕಲ್ ಅವರ ದುರಹಂಕಾರದ ವರ್ತನೆಗಳಿಂದ ಜನಗಳು ತುಂಬಾ ಬೇಸತ್ತು ತುಂಬಾ ಓಟ್, ಕಡಿಮೆ ಓಟು, ಅಂದರೆ ಕೇವಲ ನಾಲ್ಕು ಸಾವಿರ ಚಿಲ್ಲರೆ ಓಟ್ಗಳನ್ನು ಮಾತ್ರ ಹಾಕಿ ಅವ್ರನ್ನ ಉಳಿಸೋ ಪ್ರಯತ್ನ ಪಟ್ಟಿದ್ದಾರೆ ಅಂದರೆ ಹೇಳ್ಬೋದು. ಎಲ್ಲರೂ ಕೂಡ ಲಕ್ಷಗಳಲ್ಲಿ ದಾಟಿದ್ರೆ ಇಲ್ಲಿ ಮೈಕಲ್ದು ಬರೀ ಸಾವಿರಗಳಲ್ಲಿ ನಂಬರ್ಸಲ್ಲಿ ದಾಟಲು ಶುರು ಆಯಿತು. ಈ ಕಾರಣದಿಂದಾಗಿ ಈ ವಾರ ಮೈಕಲ್ ಅವ್ರನ್ನ ಎಲಿಮಿನೇಟ್ ಮಾಡಿ ಹೊರ ಹಾಕಿದ್ದಾರೆ. ಇನ್ನು ಹದಿಮೂರು ವಾರ ಕಾಲ ಹದಿಮೂರು ವಾರಗಳ ಕಾಲ ಬಂದಿದೆ ಹೆಚ್ಚು ಅಂತಲೂ ಕೂಡ ಹೇಳ್ಬೋದು ಮೈಕಲ್ ಅವರು. ಇನ್ನು ಮೈಕಲ್ ಅವರು ಒಂದು ಮಾಡೆಲ್ ಆಗಿ ಕೂಡ ಗುರುಸ್ಕೊಂಡಿದ್ದಂಥವ್ರು, ತಮ್ಮದೇ ಆದ ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಕೂಡ ಹೆಚ್ಚಾಗಿ ಗುರುಸ್ಕೊಂಡಿದ್ದರು. ಅವ್ರನ್ನ ಆ ಕ್ಷೇತ್ರದಿಂದ ಗುರುತಿಸಿ ಈ ಇಲ್ಲಿಗೆ ಕರೆದುಕೊಂಡು ಬಂದಿತ್ತು ಬಿಗ್ ಬಾಸ್. ಸದ್ಯ ಇಲ್ಲಿಯ ತನಕ ಸರ್ವೈವ್ ಮಾಡಿದ ನಂತರ ಬುದ್ಧಿ ಸುದೀಪ್ ಅವರು ಕೂಡ ಸಾಕಷ್ಟು ಬುದ್ಧಿ ಮಾತುಗಳನ್ನು ಕೂಡ ಹೇಳಿದರು. ಈ ಥರ ಹೊರಗಡೆ ಎಲ್ಲ ನಡ್ಕೊಳಕ್ಕೆ ಹೋಗ್ಬಿಡಿ ಅಂತ ಸಹ ಹೇಳಿದರು. ಬಿಗ್ ಬಾಸ್ ಮನೆ ಆಗಿದ್ದಕ್ಕೆ ಎಲ್ಲದನ್ನು ಕೂಡ ಸಹಿಸ್ಕೊಂಡಿದೆ, ನಿಮಗೊಂದು ಒಳ್ಳೆ ಮುಂದೆ ಪಾಠ ಕಲಿತೀರ ಅಂದ್ಕೊಳ್ತೀವಿ ಅಂತಲೂ ಸಹ ಹೇಳಿ ಎಲಿಮಿನೇಟ್ ಮಾಡಿ.